Ujire ಗ್ರಾಮ ಪಂಚಾಯತ್ Ujire ಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜು ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ರೋವರ್ಸ್ ಮತ್ತು ರೇಂಜರ್ಸ್ ಮತ್ತು ಜೂನಿಯರ್ ರೆಡ್ ಕ್ರಾಸ್ಗಳ ಸಹಯೋಗದಲ್ಲಿ ಗಾಂಧಿ ಹಾಗೂ ಶಾಸ್ತ್ರೀಜಿಯವರ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಪ್ರತಿಜ್ಞೆ ಹಾಗೂ ಸ್ವಚ್ಛತಾ ಜಾಥಾ ಕಾರ್ಯಕ್ರಮ ಗ್ರಾಮ ಪಂಚಾಯತ್ನ ಸಭಾಂಗಣದಲ್ಲಿ ನಡೆಯಿತು. ಸಭಾ ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಗಳಿಗೆ ಅತಿಥಿಗಳು ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ಗೌರವ ಸಲ್ಲಿಸಿದರು. ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಪ್ರಮೋದ್ ಕುಮಾರ್ ಬಿ ಕಾರ್ಯಕ್ರಮ ಉದ್ಘಾಟಿಸಿ ಸ್ವಚ್ಛತೆಯ ಕುರಿತು ಸಂದೇಶ ನೀಡಿದರು. ಈ ಸಂದರ್ಭ ರಾಷ್ಟ್ರೀಯ ಸೇವಾ ಯೋಜನೆಯ ಸಹ ಯೋಜನಾಧಿಕಾರಿ ಪದ್ಮಶ್ರೀ ಎ ರಕ್ಷಿತ್, ರೋವರ್ಸ್ ಹಾಗೂ ರೇಂಜರ್ಸ್ನ ಅಧಿಕಾರಿಗಳಾದ ಲಕ್ಷ್ಮೀಶ ಭಟ್ ಹಾಗೂ ಅಂಕಿತಾ, ರೆಡ್ ಕ್ರಾಸ್ ಸಂಯೋಜಕರಾದ ಅರ್ಚನಾ ಹಾಗೂ ಕವನಶ್ರೀ, ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಪ್ರಸನ್ನ ಕುಮಾರ್ ಐತಾಳ್ ಸೇರಿದಂತೆ ಇನ್ನಿತರ ಹಲವಾರು ಮಂದಿ ಉಪಸ್ಥಿತರಿದ್ದರು.
ನನ್ನ ಹೆಸರು ಪದ್ಮಶ್ರೀ ಅಂತ. ನಾನು ಎಸ್ ಡಿ ಎಂ ಪಿ ಯು ಕಾಲೇಜಿನ ಲೆಕ್ಚರರ್, ಹಾಗೆಯೇ ಎನ್ ಎಸ್ ಎಸ್ ಘಟಕದ ಯೋಜನಾಧಿಕಾರಿ ಕೂಡ ಹೌದು. ಇವತ್ತು ನಾವು ಗಾಂಧಿ ಜಯಂತಿ ಹಾಗೂ ಶಾಸ್ತ್ರೀಜಿ ಅವರ ಜಯಂತಿಯನ್ನ ಜೊತೆಗೆ ಆಚರಿಸ್ತಾ ಇದ್ದೇವೆ. ಈ ಆಚರಣೆ ಕೇವಲ ಆಚರಣೆ ಆಗದೆ ನಮ್ಮ ಮಕ್ಕಳಲ್ಲಿ ಒಂದು ಅವರ ಏನು ಕ್ವಾ ತತ್ವಗಳು ಅಥವಾ ಪ್ರಿನ್ಸಿಪಲ್ಸ್ ಏನೆಲ್ಲಿದೆ, ಈಗ ಸತ್ಯ ಇರ್ಬೋದು, ಅಹಿಂಸೆ ಇರ್ಬೋದು, ಅಥವಾ ನಾವು ಅಕ್ಟೋಬರ್ ಎರಡನ್ನ ಯಾವತ್ತೂ ಕೂಡ ಆ, ಸ್ವಚ್ಛತೆಗೋಸ್ಕರನೇ ಮೀಸಲಾಗಿ ಇಡ್ತೇವೆ ಯೂಶ್ವಲಿ. ಯಾಕೆ ಹೇಳಿದ್ರೆ ಮಕ್ಕಳಲ್ಲಿ ಅಥವಾ ಗ್ರಾಮಸ್ಥರಲ್ಲಿ ಅಥವಾ ಎಲ್ಲರಲ್ಲಿ ಕೂಡ ಒಂದು ಸ್ವಚ್ಛತೆಯ ಅವೇರ್ನೆಸ್ ಅನ್ನು ತರುವುದಕ್ಕೋಸ್ಕರ ನಾವು ಇದನ್ನ ಮಾಡ್ತಾ ಇರೋದು. ಎಸ್ಪೆಷಲಿ ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಟ್ರಾವೆಲ್ ಮಾಡುವಾಗ ಇರ್ಬೋದು, ಅಥವಾ ಒಬ್ಬ ಮನುಷ್ಯ ತನ್ನ ದಿನನಿತ್ಯ ಅವನ ಡೊಮೆಸ್ಟಿಕ್ ವೇಸ್ಟ್ಗಳಿರ್ಬೋದು, ಅಥವಾ ಒಂದು ಕಾಲೇಜಿನಲ್ಲೇ ಇರ್ಬೋದು, ಅಥವಾ ವ್ಯಾಪಾರಿಗಳೇ ಇರ್ಬೋದು, ಎಲ್ಲರೂ ಇರ್ಬೋದು, ಒಂದು ವೇಸ್ಟ್ಗಳನ್ನ ಎಲ್ಲಿ ಡಂಪ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಅಂದ್ರೆ ನಾನು ಹಾಕುವ ಕಸ ಅದು ನಂತರ ಎಲ್ಲಿ ಹೋಗ್ತದೆ ಅನ್ನೋದು ಇಂಪಾರ್ಟೆಂಟ್. ಅದರ ಬಗ್ಗೆ ಜನರಿಗೆ ಆ ಒಂದು ಅವೇರ್ನೆಸ್ ಇದ್ರೆ ಬೇರೆ ಯಾವುದೇ ಆಂದೋಲನಗಳನ್ನ ಅಥವಾ ಅಭಿಯಾನವನ್ನ ಮಾಡುವ ಅಗತ್ಯವೇ ಬರೋದಿಲ್ಲ ಅನ್ನೋದು ನನ್ನದೊಂದು ಪರ್ಸನಲ್ ಒಪಿನಿಯನ್. ಅಂಡ್ ನಾವು ಏನು ಹೇಳೋದು ಹೇಳಿದ್ರೆ, ಇದರ ಬಗ್ಗೆ ಇನ್ನಷ್ಟು ಅಥವಾ ಮತ್ತಷ್ಟು ಜನರಲ್ಲಿ ಅವೇರ್ನೆಸ್ ಅನ್ನ ಹೇಗೆ ಕ್ರಿಯೇಟ್ ಮಾಡ್ಬೋದು ಹೇಳಿದ್ರೆ, ಜಾಥ ಹೋಗುವಂಥದ್ದು ಅಥವಾ ಪ್ಲಕಾರ್ಡ್ಸ್ ಗಳನ್ನ ಹಿಡ್ಕೊಂಡು ಘೋಷವಾಕ್ಯಗಳನ್ನ ಕೂಗುವಂಥದ್ದು, ಇದನ್ನೆಲ್ಲ ನಮ್ಮ ಪಿ ಯು ಕಾಲೇಜಿನ ಮೂರು ಘಟಕಗಳನ್ನು ಉಪಯೋಗಿಸಿಕೊಂಡು ನಾವು ಮಾಡ್ತಾ ಇದ್ದೇವೆ. ಈಗ ಜೂನಿಯರ್ ರೆಡ್ ಕ್ರಾಸ್ ಇರ್ಬೋದು ಅಥವಾ ನಮ್ಮ ಎನ್ ಎಸ್ ಎಸ್ ಇರ್ಬೋದು, ಹಾಗೇನೆ ರೋವರ್ಸ್ ರೇಂಜರ್ಸ್ ಇರ್ಬೋದು. ಇವರು ಇನ್ ಕೊಲಾಬ್ರೇಷನ್ ವಿತ್ ಉಜಿರೆ ಗ್ರಾಮ ಪಂಚಾಯತ್ ಜೊತೆ ನಾವು ಇವತ್ತು ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ಜಾಥಾ ಮಾಡ್ತಾ ಇದ್ದೇವೆ, ಅಭಿಯಾನ ಮಾಡ್ತಿದ್ದೇವೆ ಮತ್ತು ಬೃಹತ್ ಸ್ವಚ್ಛತಾ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಸೊ ಇದನ್ನ ನಾವು ನಮ್ಮ ಪಿ ಯು ಕಾಲೇಜಿಂದ ಉಜಿರೆ ಪಂಚಾಯತಿಂದ ತನಕ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ನಾವು ಕೇವಲ ಕಸವನ್ನ ಹೆಕ್ಕುವುದು ಮಾತ್ರ ಅಲ್ಲ, ಇದು ನಮ್ಮ ಜವಾಬ್ದಾರಿ ಅಂತ ಆಗಿಬಿಟ್ಟಿದೆ. ಈಗ ಕಾಲೇಜಿನ ಮಕ್ಕಳ ಜವಾಬ್ದಾರಿ ಅಂತಾನೆ ಆಗಿಬಿಟ್ಟಿದೆ. ಯಾಕೆ ಹೇಳಿದ್ರೆ ನಾವು ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ನಮ್ಮ ಸುತ್ತಮುತ್ತದ ಫುಟ್ಪಾತ್ ಅನ್ನ ಕ್ಲೀನ್ ಮಾಡ್ತೇವೆ. ಬಟ್ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಮತ್ತೆ ನೋಡಿದಾಗ ಅದು ಹಾಗೇ ಇರ್ತದೆ. ಯಾಕೆ ಹಾಗೆ ಅಂತ ಗೊತ್ತಿಲ್ಲ. ಯಾವಾಗ ಭಾರತ ಅಭಿವೃದ್ಧಿ ಆಗ್ತದೆ ಅಂತ ಎಲ್ಲರ ಏನು ಕ್ವೆಶ್ಚನ್. ಬಟ್ ನಾವು ಕೇಳೋದು ಇದನ್ನ ಕ್ವಶನ್ ನಮಗೆ ನಾವು ಎಷ್ಟು ಕೇಳ್ಕೊಂಡಿದ್ದೇವೆ ಅನ್ನೋದು. ಪ್ರತಿಯೊಬ್ಬ ಕೂಡ ಜವಾಬ್ದಾರಿಯಿಂದ ಇದನ್ನ ನಡೆಸಿದ್ರೆ ಈ ಕ್ವಶನ್ ಮತ್ತೊಬ್ಬನಿಗೆ ಕೇಳುವ ಪ್ರಮೇಯವೇ ಬರುವುದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಇದನ್ನ ಈ ಇವತ್ತಿಗೆ ಅಕ್ಟೋಬರ್ ಸೆಕೆಂಡಿಗೆ ಮಾತ್ರ ಮೀಸಲಿಡದೆ ಅದನ್ನ ಪ್ರತಿನಿತ್ಯಕ್ಕೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು ಅನ್ನೋದು ಒಂದೇ ನಮ್ಮ ಉದ್ದೇಶ. ಅದರ ಜೊತೆಗೆ ನಾವು ಮಾಡುವ ಕಾರ್ಯಕ್ಕೆ ನೀವೇನು ಹೆಲ್ಪ್ ಮಾಡ್ಬೋದು ಹೇಳಿದ್ರೆ, ಇಲ್ಲಿಯ ಉಜಿರೆ ಪಂಚಾಯತಿನ ಅಥವಾ ಉಜಿರೆ ಗ್ರಾಮಕ್ಕೆ ಸಂಬಂಧಪಟ್ಟ ಜನರು ಏನ್ ಮಾಡ್ಬೋದು ಹೇಳಿದ್ರೆ, ದಯಮಾಡಿ ನಾವು ಮಾಡುವ ಕೆಲಸಕ್ಕೆ ಸಹಕಾರ ನೀವು ಕೊಡಿ. ಹಾಗೇನೆ ನೀವು ಕಸವನ್ನ ದಯಮಾಡಿ ಹಾಕ್ಬೇಡಿ. ಪಂಚಾಯತ್ನವರು ಇದಕ್ಕೆ ಅಂತಾನೆ ಬೇಕಾದಷ್ಟು ನಿಮಗೆ ಅವಕಾಶಗಳನ್ನು ಕೊಟ್ಟಿದೆ. ಸೆಗ್ರಿಗೇಷನ್ ಮಾಡಿ ಕೊಡ್ಬೇಕು, ಹಾಗೇನೆ ಅದು ನಿಮಗೆ ಡಸ್ಟ್ಬಿನ್ಗಳನ್ನು ಪ್ರೊವೈಡ್ ಮಾಡಿದೆ, ಅಥವಾ ಅಲ್ಲಿ ಅಲ್ಲಿ ನಿಮಗೆ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲವನ್ನ ಹೇಳಿಕೊಡ್ತೇವೆ. ಅವೇರ್ನೆಸ್ ಅನ್ನು ಸಮೇತ ಕ್ರಿಯೇಟ್ ಮಾಡ್ತಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಮಗೆ ಈ ಮೂಲಕ ಹೆಲ್ಪ್ ಮಾಡಿ. ಹಾಗೇನೆ ನಮ್ಮ ಮಕ್ಕಳು ಮಾಡುವ ಕೆಲಸಕ್ಕೆ ಎಲ್ಲರೂ ಕೂಡ ಆ ಏನು ಇದರ ಮೂಲಕ ಸಹಕರಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.